ಸಾಕಮ್ಮ ಮನೆಯಾಗ ಇದ್ದಾಳೋ ಇಲ್ವೋ? ಒಡವೆ ಕೊಡ್ತಾಳೆ ಅನ್ಸುತ್ತೆ. ಈಗೇನ್ ಮಸ್ತ ಸಾವ್ಕಾತಿ ಆಗ್ಯಾವಳೆ, ಕೊಡ್ದೆ ಏನ್ ಮಾಡ್ತಾಳೆ? ಕೊಟ್ಟೇ ಕೊಡ್ಬೇಕು. ಕೊಡ್ಲಿಲ್ಲ ಅಂದ್ರೆ ಏನೂ ಇಲ್ಲ. ನನ್ನ ಮಗಳವು. ಒಡವೆ. ಸಾಕಮ್ಮ, ಸಾಕಮ್ಮ. ಓ, ಏನ್ ಕೆಂಚಕಯ್ಯ, ನಮ್ಮ ತಕ್ ಬಂದ್ಬಿಟ್ಟಿದ್ಯಾ? ಹಾ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ಯಾ? ಬಾ ಒಳಕ್ಕೆ, ಒಳಕ್ ಬರ್ಬೇಕು ತಾನೆ. ಹೆಂಗನಾಗ್ಲಮ್ಮ, ದೊಡ್ಡ ಮನೆ, ಯಾರನ ಇದಾರೋ ಇಲ್ವೋ ಮಾತಾಡ್ಸ್ಕೊಂಡೇ ಬರ್ಬೇಕು ಅಂತ ಇಲ್ಲೇ ಕರ್ದೆ. ನಿಮ್ಮ ಅತ್ತೆ ಇದ್ದಾಳೆ ಮನೆಯಾಗೆ? ಹ್ಞೂ, ನಮ್ಮ ಅತ್ತೆ ಮನೆ ಕಣೈತಿ ಇವಾಗಿ ನಾನು ಉಂಡು. ಬಾ ಕುಕ್ಕ ಬಾ. ಯಾಕೆ ಬಂದಿದ್ದೆ? ಏನು ಇಲ್ಲ ಕಣೆ ಗಂಗಿ. ಅದೇ ಅವಾಗ ನನ್ನ ಮಗಳು ಗಂಡನ್ ಕೂಡ ಗುದ್ದಾಡ್ಕೊಂಡ್ ಬಂದಾಗ ಇಲ್ಲಿ ತವ್ರ ಮನೆಗೂ ಅವ್ರ ಅಣ್ಣನ್ ಕೊಟ್ಟು ಅವ್ರ ಅತ್ತಿಗೆ ತಗೋ ಜಗಳ ಮಾಡ್ಕೊಂಡು ನಿಮ್ಮ ಅತ್ತೆ ಜೊತೆಗಿದ್ಲು ಅವಾಗ. ನಿಮ್ಮ ಮನೆಯಾಗ ನೀನ್ ಇನ್ನ ಮದ್ವೆ ಆಗಿ ಬಂದಿರ್ಲಿಲ್ಲ ಅವಾಗ. ಅವಾಗ ನನ್ನ ಮಗಳು ತಾಗಿರೋ ಒಡವೆ ದುಡ್ಡು ಎಲ್ಲ ಇಸ್ಕೊಂಡು ಯಾತು ಇಲ್ಲ, ಉಂಡಿದ್ಕು ತಿಂದಿದ್ಕು ಸರಿ ಆತು ಅಂತ ಹೇಳಿ ಕೊಡ್ಲಿಲ್ಲ. ಅದಕ್ಕೆ ಈಗ್ಲಾದ್ರೂ ಹೆಂಗು ನೀವು ಸಾವುಕಾರ ಆಗಿದ್ದೀರಲ್ಲ ನಿಮ್ಮ ಅತ್ತೆ, ಅದಕ್ಕೆ ಕೊಡ್ತಾಳೇನೋ, ಕೊಟ್ರೆ ಒಡವೆನು ದುಡ್ಡುನು ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದಮ್ಮ. ಮನಿ ಕಡೆ ಇದ್ದಾಳೆ ನಿಮ್ಮ ಅತ್ತೆ? ಹ್ಞೂ ಕಣಕ್ಕ, ಮನಿ ಕಣೈತೆ, ಬಾ ಎದ್ದಾಳಿಸ್ತೀನಿ, ಏನ್ ಪರವಾಗಿಲ್ಲ. ಬಾ ಒಳಗ್ ಬಾ. ಅಬ್ಬಾ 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 ಅಬ್ಬಾ, ಗಂಗಿ ನೀನಂತೂ ಅದೃಷ್ಟ ಮಾಡಿದ್ಯಾ ಬಿಡಮ್ಮ. ಹೆಂಗ್ ಗೊತ್ಲಾಗೆ ಬುಸ್ ಬುಸ್ ನಾಗೋಗೆ ಏನ್ ಕೊಡಾರೇ ಇರ್ಲಿಲ್ಲ. ಹೆಂಗ್ ಗೊತ್ಲಾಗೆ ನೀನ್ ಮದ ಕಾಲಿ ದಶೆಯಿಂದನ ನಿನ್ ಮತ್ತಿಗೂ ನಿನ್ ಗಂಡಗೂ ಅದೃಷ್ಟ ಬಂದೈತೆ ಅನ್ಸುತ್ತೆ. ನಿನ್ ಕಾಲ್ ಗುಣದಿಂದಾನೆ ಮತ್ತೀಗ ಇವರು ಶ್ರೀಮಂತರಾಗಿರೋದು. ಹ್ಞೂ ಕಣಕ್ಕ, ನನ್ನ ಅದೃಷ್ಟ ಏನೈತೆ, ಆ ಎಲ್ಲ ದೇವ್ರ ದಯೆ, ದೇವ್ರ ಆಶೀರ್ವಾದ. ಕೂತ್ಕೋ. ನಿಮ್ಮ ಅತ್ತೆ ಮನಿ ಕಂಡವಳೇನು? ಸರಿ ಕರಿಯಮ್ಮ. ಹ್ಞೂ, ಮನಿ ಕಣೈತ್ ಕರಿತೀನಿ, ಕುಕ್ಕಳಕ್ಕ ಕುತ್ಕ. ಹ್ಞೂ ಸರಿ ಅಮ್ಮ, ಕುತ್ಕೊಂತೀನಿ, ಕರಿಯಾಗು. ನಾನು ಜಲ್ದಿ ಹೋಗ್ಬೇಕು, ವಾಲ್ತಕ್ ಹೋಗ್ಬೇಕು. ಕಡ್ಲೆಕಾಯಿ ಕಿತ್ತಿದ್ವಿ, ತೂರ್ಬೇಕಾಗಿತ್ತು ಅವನ್ನ. ಅದಕ್ಕೆ ಹೆಂಗೋ ಆ ಬಾನು ಬಂದಿದ್ಲು, ಅವಳೇ ನೆನ್ಸಿಳು. ನಾವು ಅಲ್ಲೇ ಮರ್ತ್ ಸುಮ್ಮನಾಗಿದ್ವಿ. ಆ ಬಾನು ನೆನ್ಸದ್ಕೆ ಸರಿ ಆತು. ಹೌದಾ? ಸರಿ ಆಯ್ತು, ಕುತ್ಕೊಳಕ. ನಿಮಗೆ ಮೋಸ ಮಾಡಿ ನಾವ್ ಯಾವ ಇದಕ್ಕೆ ಹೋಗೋಣ ಹೇಳು? ಕೊಡ್ತಾನ ಮತ್ತೆ, ಕುತ್ಕ. ಅತ್ತೆ, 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 ಎದ್ದು ಬನ್ನಿ, ನಿಮ್ಮನ್ನ ನೋಡಕ್ಕೆ ಯಾರೋ ಬಂದಿದ್ದಾರೆ. ಯಾರೇ ಅದು? ಅಯ್ಯ, ಮನಿ ಕಂಡಿದ್ದೀನಿ, ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡು ಕಾಯ ಕೇಳು. ಅಯ್ಯೋ ಅತ್ತೆ, ಅವ್ರು ಏನೋ ಜಲ್ದಿ ಹೋಗ್ಬೇಕಂತೆ, ಜಲ್ದಿ ಬರ್ರಿ ಅತ್ತೆ, ಏನೋ ಮಾತಾಡ್ಬೇಕಂತೆ ನಿಮ್ಗೆ, ನಿಮ್ಮ ಹತ್ರ ಮುಖ್ಯವಾದ ವಿಷಯ. ಆ ಮುಖ್ಯವಾದ ವಿಷಯನಾ? ಯಾರೇ ಅದು? ಯಾರೋ ನೀವೇ ನೋಡ್ ಬನ್ನಿ, ಗೊತ್ತಾಗುತ್ತೆ ಎದ್ದು. ಮನಿ ಖಂಡಿತಾಗೆ ಕೇಳ್ತಾ ಇದೀರಲ್ಲ, ಎದ್ ಬರ್ರಿ ಅತ್ತೆ. ಪಾಪ ಅಲ್ಲಿಂದ ನಿಮ್ಮನ್ನ ಹುಡ್ಕೊಂಡ್ ಬಂದಿದ್ದಾರೆ, ನೀವು ನೋಡಿರೆ ಕಾಯ ಕೇಳು ಅಂತ ಹೇಳ್ತಾ ಇದ್ದೀರಲ್ಲ, ಎದ್ ಬರ್ರಿ ಅತ್ತೆ ಸುಮ್ನೆ. ಇಷ್ಟೊತ್ನಾಗ ಯಾರಾದ್ರೂ ಮನಿ ಕಂತಾರ? ಎದ್ ಬರ್ರಿ. ಅಯ್ಯೋ ಇವಳು ಅವಳು, ನಡಿ, ಅದ್ಯಾರು ನೋಡೋಣ. ನನ್ನ ಹುಡ್ಕೊಂಡ್ ಬಂದೇವ್ರೆ ಅಂತಂದ್ರೆ ನೋಡಿ ಅತ್ತೆ, ಇವರೇ ನಿನ್ನ ಹುಡುಕ್ಕೊಂಡ್ ಬಂದಿರೋದು, ಕೆಂಚಕಯ್ಯ. ಈ ಅಮ್ನ ಕೆಂಚಮ್ಮನ? ಅಯ್ಯ ಅಲ್ಲ, ಈ ಅಮ್ಮ ದೊಡ್ಡ ವ್ಯಕ್ತಿ ಅಮ್ಮಂಗೆ ಹೇಳ್ದಲ್ಲಿ ನಾನು ಯಾರಪ್ಪ ನನ್ನ ಹುಡುಕ್ಕೊಂಡ್ ಬಂದಿರೋರು, ಯಾರೋ ದೊಡ್ಡ ವ್ಯಕ್ತಿನೇ ಇರ್ಬೇಕೇನೋ, ಅದಕ್ಕೆ ಎದ್ದಾಳಿಸ್ತಾ ಇದ್ದಾಳೆ ಅಂತನ ನಾನು ಎದ್ ಬರ್ತೀನಿ. ಅಯ್ಯ ಅಯ್ಯ ಅಯ್ಯ, ಹೇಳ್ಬೇಕು ತಾನೆ.
ಕೆಂಚಮ್ ಬಂದೈತೆ ನೀನ್ ನುಡಿಕೊಂಡು ಅಂತ ಕೇಳಿರಿ, ಯಾಕೆ ಹೇಳಿಲ್ಲ? ಅಲ್ಲೇ ಹೇಳಿದ್ರೆ ನೀವ್ ಎದ್ದು ಬರ್ತಿರ್ಲಿಲ್ಲ. ಹಾ, ಅವಾಗ್ಲೇನೆ ಅವ್ರು ಯಾರು ಒಕ್ಕೈ ಬಂದಿತ್ತಲ್ಲ ದುರ್ಗಕ್ಕಯ್ಯ, ಯಾಕನ ನೀನ್ ಅವಾಗ ದುರ್ಗಮ್ ಬಂದೈತಿ ಅಂತ ಅಂದಿದ್ಕೆ ಬರ್ಲಿಲ್ವಲ್ಲ, ಅದಕ್ಕೆ ನಾನು ಹೇಳಲಿಲ್ಲ ಅಲ್ಲಿ ಎದ್ದು ಬರಲ್ಲ ಅಂತಾನ. ಹಾ, ಒಕ್ಕಯ್ಯ ನಿನ್ನ ಏನೋ ಕೇಳ್ಬೇಕಂತೆ, ಹೋಗಿ ಕುಕ್ಕಂಡ್ ಮಾತಾಡೋಕ್ ಹೋಗಿ ಅದೇನು ಅಂತ ಕೇಳಗತ್ತಿ. ಮನಿಕೆ ಮದು ಇದ್ದಿದ್ದೇನೆ ರಾತ್ರಿ ಹೊತ್ನ ಮನಿಕೆ ಮಂತಿ, ಇಟತ್ನ ಏನ್ ಮನಿಕೆ ಮದು. ಸಾಕಮ್ಮ ಸಾಕಮ್ಮ, ಏನೇ ಚೆನ್ನಾಗಿಲ್ವೇನೆ ಈಟತ್ನ ಮನಿಕೆಣಿದ್ಯಾ, ಏನಾಗೈತಿ ನಿನ್ಗೆ? ನನಗೇನಾಗೆ, ಚೆನ್ನಾಗೇ ಇದ್ದೀನಲ್ಲ, ಸುಮ್ಮನೆ ಮನಿಕೊಂಡಿದ್ದೆ ಅಷ್ಟೇನೆ. ಹಾ, ಸುಮ್ಮನೆ ಮನಿಕೊಂಡಿದ್ದ? ಅಬ್ಬಾ ಅಲ್ಲ, ಬೆಳಗ್ಗೆ ಹೊತ್ನಾಗ್ಲೂ ನೀನ್ ಮನಿ ಕೆಂತೀಯ ಅಂತಂದ್ರೆ ನಿಂದು ಸುಖ ಪುರುಷಿ ಕಣಮ್ಮ. ಹಾ, ಅದೃಷ್ಟನೋ ಅದೃಷ್ಟ ನಿಂದು. ಎಲ್ಲಾರ್ಗೂ ಗೊತ್ತಿರೋದೇ ತಾನೆ, ಅದನ್ನೇ ನೀನ್ ತಿರುಗ್ಸಿ ಮುರ್ಗ್ಸಿ ಹೇಳ್ತೀಯಾ? ಬಂದಿರೋದೇನ್ ಹೇಳು ಜಲ್ದ್, ನಾನು ಹೋಗಿ ಮನಿಕೋಬೇಕು. ಆಯ್ತು ಕಣೆ ಸಾಕಮ್ಮ, ಯಾಕೆ ಹಂಗಾಡ್ತೀಯ? ಹಾ, ಇವಾಗ ಸಾವುಕಾತಿ ಆಗಿದ್ದೀನಿ ಅಂತಾನ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು. ಹಾ, ಯಾಕೆ ಹಂಗಾಡ್ತಾ ಇದೀಯ? ಆಯ್ತಾಯ್ತು ಹೇಳು, ಅದೇನು ಅಂತಾನ ಬಂದಿದ್ದು. ಹಾ, ಏನು ಇಲ್ಲ ಕಣೆ ಸಾಕಮ್ಮ, ಅವಾಗ ನನ್ನ ಮಗಳು ಜಗಳ ಮಾಡ್ಕೊಂಡು ತವ್ರ ಮನೆಗೂ ಗಂಡನ ಮನೆನೂ ಎರಡು ಬಿಟ್ಟು ನಿನ್ ಜೊತೆಗೆ ಸೇರ್ಕೊಂಡಿದ್ಲಲ್ಲ. ಹಾ, ಅವಾಗ ಒಂದ್ ವಾರ 15 ದಿವಸ ಏನೋ ನಿಮ್ಮ ಮನೆಗಿದ್ಲಲ್ಲಿ ಇದ್ಲು. ಅದ್ನೇನ್ ಇವಾಗ ಹೇಳಕ್ ಬಂದಿದ್ಯಾ ಇದ್ಲು ಅಂತಾನ? ಎಲ್ಲರಿಗೂ ಗೊತ್ತಿರೋದೇ ತಾನೆ. ಅಯ್ಯೋ, ಹೇಳೋವರೆಗೂ ಕೇಳೆ ಪೂರ್ತಿನ. ಹಾ, ಇದ್ಲಲ್ಲ ಅವಾಗ ನನ್ನ ಮಗಳು ನಿನ್ ಕೈಗೆ ಒಡವೆನೂ ದುಡ್ಡು ಎಲ್ಲ ಕೊಟ್ಟಿದ್ಲಲ್ಲ, ಅವಾಗ ನೀನು ಯಾತನು ನನ್ನ ಮಗಳಿಗೆ ವಾಪಸ್ ಕೊಡ್ಲೇ ಇಲ್ವಲ್ಲ ದುಡ್ಡು ಒಡವೆನು. ಹಾ, ಅಯ್ಯ, ಅವಳು ನಮ್ಮನೆಗೆ ಇದ್ಲಲ್ಲ, ಅವಳ ಖರ್ಚಿಗೂ ಮನೆ ಬಾಡಿಗೆ ಎಲ್ಲ ಅಲ್ಲಿ ಇಲ್ಲಿ ಓಡಾಡಿದ್ಕು ಎಲ್ಲದಕ್ಕೂ ಮುಗೀತು ಅಂತ ನಾನು ಅವತ್ತೇ ಹೇಳಿನಲ್ಲ. ಆ ದುಡ್ಡು ಹೋದ್ರೆ ಹೋಗ್ಲಿ, ಒಡವೆನಾದ್ರೂ ಕೊಡ್ಬೋದಲ್ವಾ ಈಗ್ಲಾದ್ರೂ? ಅವಾಗಂತೂ ದುಡ್ಡಿರ್ಲಿಲ್ಲ, ಎಲ್ಲ ಖರ್ಚು ಮಾಡಿದ್ದೆ, ನಿಂತ ಏನು ಇರ್ಲಿಲ್ಲ ಕೇಳಕ್ಕೂ, ನಾವು ಅದಕ್ಕೆ ಸುಮ್ಮನಾಗಿದ್ವಿ. ಇವಾಗ ಹೆಂಗೋ ನೀನು ಸಾವುಕಾತಿ ಆಗಿದ್ಯಲ್ಲ, ಆ ಒಡವೆ ದುಡ್ಡಾದ್ರೂ ಕೊಟ್ರೆ ನಮಗೂ ಅನುಕೂಲ ಆಗುತ್ತೆ, ನಮ್ಮ ಅಮ್ಮನಿಗೂ ಅನುಕೂಲ ಆಗುತ್ತೆ ಅಂತಾನ. ಹಾ, ಅವಳಿಗೆ ಕೊಡ್ತೀನಿ, ಸಾಕಮ್ ಕೊಟ್ಲು ಒಡವೆನಾ ಅಂತಾನ. ಹಾ, ಅವಾಗ ನಿನ್ ಮರ್ಯಾದಿನಿ ಉಳಿಯುತ್ತಲ್ವಾ, ಅದಕ್ಕೇನೆ ಇಸ್ಕೊಂಡು ಹೋಗೋಣ ಕೇಳಿ ಅಂತ ಬಂದಮ್ಮ. ಹಾ, ಓಹೋ, ಅವಾಗಿಂದ ಇವಾಗ ನೆನೆಸ್ಕೊಂಡ್ ಬಂದಿದ್ದೀರಾ? ಹ್ಞೂನಮ್ಮ, ನಾವು ಬಡವರು ಅಲ್ವೇನಮ್ಮ. ನನ್ನ ಮಗಳಿಗೂ ಇವಾಗ ಒಡವೆ ಇಲ್ಲ, ಏನೋ ಒಡವೆ ಮಾರಿ ಆಗ ಅವಳು ಒಯ್ದಾಳಲ್ಲ ಜಿಲೇಬಿ, ಆ ಮಗುಂದ ನಾಮಕರಣ ಮಾಡ್ಯವಳೆ. ಅದಕ್ಕೆ ಈಗ ಯಾವ ಒಡವೆನೂ ಇಲ್ಲ, ಏನೂ ಇಲ್ಲ. ನೀನಂತೂ ಇವಾಗ ಸಾವುಕಾತಿ ಆಗಿದ್ಯಾ, ಆ ಒಡವೆ ದುಡ್ಡು ನಿನಗೆ ಯಾವ ಲೆಕ್ಕ ಹೇಳು? ಅದಕ್ಕೆ ಕೊಟ್ರೆ ತುಂಬಾ ಉಪಕಾರ ಆಗುತ್ತೆ ಕಣೆ ಸಾಕಮ್ಮ. ಹಾ, ಅಯ್ಯೋ ಪಾಪ ಅನ್ಸುತ್ತೆ ನಿಮ್ಮನ್ನು ಗೌರಿನೂ ನೆನೆಸ್ಕೊಂಡ್ರೆ. ಹಾ, ಆಯ್ತಾಯ್ತು ಬಿಡು, ನೀನ್ ಇಷ್ಟು ಕೇಳಕಂತ ಇದೀಯ ಅಂತನ ಒಡವೆ ದುಡ್ಡಾದ್ರೂ ಕೊಟ್ಟು ಕಳಿಸ್ತೀನಿ. ಹ್ಞೂ, ಎಷ್ಟು ಅದು? ಅದು ವಾಲೆ ಜುಮ್ಕಿ ಏನ ಅಲ್ವೇ? ಎಷ್ಟು ಸಾವಿರ ಆಗುತ್ತೆ ಆ ವಾಲೆ ಜುಮ್ಕಿಗೆ ಒಂದ್ ಜೊತೆಗೆ? ಏನೋ ಒಂದ್ 10,000 ಇರ್ಬೋದು ಕಣೆ ಸಾಕಮ್ಮ ಆ ಒಡವೆಗಳು. ಹಾ, ಓ ಅಷ್ಟೇನಾ? 10,000 ತಾನೇ? ಹಾ, ಕೊಡ್ತೀನಿ ಬಿಡು. ಹಾ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. 10,000 ನನಗೆ ಯಾವ ಲೆಕ್ಕ ಹೇಳು? ಹಾ, ಎಲ್ಲಾರ ಬಾಕಿನೂ ಚುಕ್ತಾ ಮಾಡ್ಬಿಡ್ತೀನಿ ಇವಾಗ. ಇನ್ಯಾರಿಗೂ ಏನು ಕೊಡೋದೇನು ಇಲ್ಲ. ಆ ಕಾಳ ಮಗುನಿಗೆ ಕೊಡ್ಬೇಕು, ಆ ಮಗುನು ಕೊಟ್ಟು ಬಿಡ್ತೀನಿ. ಹಾ, ಹೆಂಗು ನೀನು ಬಂದಿದ್ದದು ಒಳ್ಳೇದೇ ಆಯ್ತು ಬಿಡು. ಎಲ್ಲಾರ್ದುನು ಕೊಟ್ಟು ಮುಗಿಸ್ಕೊಬಿಡ್ತೀನಿ, ಯಾರ್ದುನು ಬಾಕಿ ಉಳಿಸ್ಕೊಂಬಕ್ ಹೋಗಲ್ಲ. ಇನ್ಯಾವಳಾದ್ರೂ ಮಾತಾಡ್ತಾರೆ.
ಅವಾಗಂತೂ ತಿರ್ಕೊಂಡ್ ತಿಂತಿದ್ಲು, ಕೊಡ್ಲಿಲ್ಲ. ಈಗಲಾದ್ರೂ ಕೊಡ್ಬೋದಲ್ವಾ ಅಂತ ಹೇಳಿ ಬೈಕೆ ಅಂತಾರೆ. ಕೊಡ್ತೀನಿ ಬಿಡು, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹೌದಾ, ತುಂಬಾ ಸಂತೋಷ ಆಯ್ತು ಕಣೆ ಸಾಕಮ್ಮ. ನೀನು ಕೊಡ್ತೀಯೋ ಇಲ್ವೋ ಅಂತೇಳಿ ಅಂದ್ಕಂಡೆ ಬಂದೆ. ಹೆಂಗೋ ಅತ್ಲಾಗೆ ನೀನ್ ಕೊಡಕ್ ಒಪ್ಕೊಂಡಿದ್ದಂತೂ ನನ್ಗಂತೂ ತುಂಬಾ ಖುಷಿ ಆಯ್ತು. ಜಲ್ ತಂದು ಕೊಡ್ತೀನಿ, ಹೋಗ್ಬೇಕು. ಆಯ್ತಾಯ್ತು, ಕುಕ್ಕಂಡಿರು, ತಂದು ಕೊಡ್ತೀನಿ. ಅಕ್ಕ, ಏನ್ ಮಾಡೋಣ ಕುಡಿಯಕ್ಕೆ? ಕಾಫಿ ಕುಡಿತೀಯೋ, ಟೀ ಕಾಸ್ಲೋ, ಅಥವಾ ಏನಾದ್ರೂ ಮಜ್ಜಿಗೆನೋ ಯಾತನ ಕುಡಿತೀಯೋ? ಏನು ಬೇಡ ಕಣೆ ಗಂಗಿ. ಬಿಡು ಸಾಕು. ಹೆಂಗ ನಿಮ್ಮ ಅತ್ತೆ ದುಡ್ಡು ಕೊಡಕ್ಕೆ ಒಪ್ಕೊಂಡ್ಲಲ್ಲ, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ಹೋಗ್ಬೇಕು ಜಲ್ದು, ನನಗೂ ಕೆಲಸ ಐತೆ. ಹೊಲ್ತಕ್ ಬೇರೆ ಇವು ಕಡ್ಲೆಕಾಯಿ ತೂರಕ್ ಹೋಗ್ಬೇಕು, ಎಲ್ಲ ಬಿಡ್ಸವಾಗಿದ್ವು, ಅದಕ್ಕೆ ತೂರಕ್ ಹೋಗ್ಬೇಕಾಗಿತ್ತು. ನನ್ನ ಮಗ ಒಬ್ನೇನೆ. ನಾನು ಹೆಂಗುನು ಆ ಬಾನು ಬಂದಂಗಂದ್ಲ, ನಾನೇ ಇಸ್ಕೊಬತ್ತೀನಿ ಅಂತ ಬಂದೆ. ಏನು ಬೇಡ ಬಿಡು, ಇನ್ನೊಂದ್ ದಿವಸ ಯಾವಾಗನ ಬಿಡುವಾಗಿದ್ದಾಗ ಬಂದು ತೀರನ ಕಾಪಿನೋ ಟೀನೋ ಯಾತನ ಕುಡ್ದು ಹೋಗ್ತೀನಿ, ಈಗೇನು ಬೇಡ. ತಗೊಳಮ್ಮ ಕೆಂಚಮ್ಮ, ನಿನ್ನ ಮಗಳದು ಒಡವೆ ದುಡ್ಡು 10,000 ಕೊಟ್ಟಿದ್ದೀನಿ. ಅವಳಿಗೆ ತಲುಸ್ಬಿಡು, ಆಮೇಲೆ ಕೊಟ್ಟಿಲ್ಲ ಅಂತ ನಿನ್ಕಂಡಾಳು. ಸರಿ ಕಣೆ ಸಾಕಮ್ಮ, ಹೇಳ್ತೀನಿ ಹೇಳು. ನನ್ನ ಮಗಳಿಗೆ ನಾನೇ ತಗೊಂಡೋಗಿ ಕೊಟ್ಟು ಬರ್ತೀನಿ. ನೀನೇ ಕೊಟ್ಟು ಬರ್ತೀಯೋ ಅಥವಾ ಅವಳೇ ಅವಳನ್ನೇ ಕರೆಸ್ಕೊಂಡು ಕೊಡ್ತೀಯೋ ಅದು ನನಗೆ ಬೇಕಾಗಿಲ್ಲ. ಒಟ್ಟಿನಲ್ಲಿ ನಿನ್ನ ಮಗಳದು ಒಡವೆ ದುಡ್ಡು ಕೊಟ್ಟಿದ್ದೀನಿ. ಆಯ್ತು, ಬರ್ತೀನಿ. ಇರು. ಅಲ್ಲ, ಈ ನಮ್ಮ ಮನೆಗೆ ಬಂದಿದ್ಯಾ, ಇಷ್ಟು ದೊಡ್ಡ ಮನೆಗೆ ಬಂದ ಮೇಲೆ ಹಂಗೆ ಹೋಗ್ತೀಯ? ಒಂದಿಟ್ಟು ಕಾಫಿನೋ ಯಾತನ ಕುಡ್ದು ಹೋಗಿವಂತೆ ಕುಕ್ಕ. ಇಲ್ಲ ಕಣೆ ಸಾಕಮ್ಮ, ನನಗೆ ಒತ್ತಾಗುತ್ತೆ, ಅಲ್ಲಿ ಕಡ್ಲೆಕಾಯಿ ತೂರ್ಬೇಕು, ಹೋಗ್ಬೇಕು. ನಿಮ್ಮಂಗ್ ನಾನು ಆರಾಮಾಗಿರಕ್ಕಾಗಲ್ಲ ಕಣಮ್ಮ. ನೀನೇನ್ ನೋಡಮ್ಮ, ಅದೃಷ್ಟವಂತೆ, ಎದ್ದತ್ನಾಗ್ಲೇ ಮನೆ ಕೇಳಿದ್ಯಾ. ಕಡ್ಲೆಕಾಯಿ ತೂರಕ್ ಹೋಗ್ಬೇಕು, ಹೋಗ್ತೀನಿ ಹಂಗ. ಎಲ್ಲದಕ್ಕೂ ಕೇಳ್ಕೊಂಡ್ ಬಂದಿರ್ಬೇಕು. ಅದೇನೋ ಹೇಳ್ತಾರಲ್ಲ, ಯೋಗಿ ಪಡೆದಿದ್ ಯೋಗಿಗೆ, ಜೋಗಿ ಪಡೆದಿದ್ ಜೋಗಿಗೆ ಅಂತಾನ, ಹಂಗೆ. ಹೋಗು ಹೋಗು. ಪಾಪ ಕಡ್ಲೆಕಾಯಿ ಆಮೇಲೆ ಮಳೆ ಬಂದು ನೆನ್ಗಿಂದು ಹೋದವು. ಮೊದ್ಲೇ ಕಷ್ಟಪಟ್ಟು ಎಲ್ಲ ಸಾಲ ಗೀಲ ಮಾಡಿ ಮಾಡಿರ್ತೀರ. ಹ್ಞೂ ಕಣೆ ಸಾಕಮ್ಮ, ಏನ್ ಮಾಡೋದು? ನಮ್ಮಂತ ಬಡವರು ಸಾಲನೋ ಗೀಲನೋ ಒಟ್ಟಿನಲ್ಲಿ ಹೆಂಗೋ ಜಮೀನ್ ಸಿಕ್ಕೈತಲ್ಲ ನಮಗೆ, ಕೂಲಿ ಬ್ಯಾರೆ ಹೊಲ್ದಾಗ ಕೂಲಿ ಹೋಗ್ದಂಗೆ ಹೆಂಗೋ ಜೀವನ ಮಾಡ್ತಾ ಇದೀವಿ. ಸರಿ, ಬರ್ತೀನಿ. ಆಯ್ತಮ್ಮ, ಹೋಗ್ಬಾ, ಒಳ್ಳೇದಾಗ್ಲಿ. ಹೆಂಗೋ ಅವ್ರ ಒಡವೆ ದುಡ್ಡ ಅವ್ರಿಗೆ ಕೊಟ್ಟು ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ಕಣತ್ತೆ. ಅಯ್ಯೋ, ನಾನೇನು ಅವ್ರ ಮಕ ನೋಡ್ಕೊಡ್ಲಿಲ್ಲ. ಈಗ ನಾವು ಸಾಹುಕಾರ ಆಗಿದೀವಲ್ಲ, ಹಂಗಿದ್ಮೇಲೆ ಅಂತರ್ ದುಡ್ಡೆಲ್ಲ ಇಕ್ಕೆಮಕ್ ಹೋಗ್ಬಾರ್ದು, ನಮಗೆ ಮರ್ಯಾದೆ ಕಮ್ಮಿ ಊರಾಗೆ. ಅದಕ್ಕೆ ಕೊಟ್ಟಿದ್ದು, ನನ್ ಮರ್ಯಾದೆ ಹೋಗ್ಬಾರ್ದು ಅಂತಾನ. ಆ ಕಾಳ ಮಗುನು ಒಂದ್ 2,000 ರೂಪಾಯಿ ಕೊಡ್ಬೇಕು, ಕೊಡ್ತೀನಿ, ತಗೊಂಡೋಗಿ ಕೊಟ್ಟು ಬಾ ಅವ್ರ ಮನೆಗೆ. ಹಂಗ ಸಾಹುಕಾರರು ಮನೆಗ ನಾನಾ? ನೀವ್ ಯಾವಾಗ ಇಸ್ಕೊಂಡಿದ್ರತ್ರೆ ಅವ್ರ ಹತ್ರ? ನಾನ್ ಬಸ್ ಬಸ್ ನಾಗನ್ ಮದ್ವೆಗೆ ಅಂತ ಹೇಳಿ ಇಸ್ಕೊಂಡಿದ್ವಿ ಅವಾಗ. ಆಗ ನಾತ್ರ ನೇತ್ರ ನಾದ್ನಿ ಸೋಜಿನ್ ಮದ್ವೆ ಮಾಡ್ಕೋಬೇಕು ಅಂತಾನ ಇಸ್ಕೊಂಡಿದ್ದೆ, ಅವರೇ ಕೊಟ್ಟಿದ್ರು. ಇಸ್ಕೊಂಡಿದ್ದೆ, ಅದನ್ನು ಕೊಡಕ್ ಆಗಿರ್ಲಿಲ್ಲ ಅವಾಗ. ಇವಾಗ 10 ರೂಪಾಯಿ 20 ರೂಪಾಯಿ ಇಸ್ಕೊಂತಿದ್ದೆ ಯಾಕನ ಬೇಕು ಅಂದಾಗ ಆ ಕಾಳಮ್ಮರ ಹತ್ರ. ಅದಕ್ಕೆ ಯಾಕೆ ಅವ್ರ ಋಣನು ಇಕ್ಕೆ ಮದ್ ಬೇಡ, ಕೊಟ್ಟು ಬಂದ್ಬಿಡು. 2,000 ಕೊಡ್ತೀನಿ. ಸರಿ ಅತ್ತೆ, ಆಯ್ತು ಕೊಡಿ, ನಾನೇ ತಗೊಂಡೋಗಿ ಕೊಟ್ಟು ಬರ್ತೀನಿ. ಸರಿ, ಇಲ್ಲೇ ನಿಂತ್ಕೊಂಡಿರು, ತಾಂಬತ್ತೀನಿ, ಕೊಟ್ಟು ಬರಿವೆಂತಿ.
ಹೆಂಗೋ ಒಳ್ಳೆತನನೋ ಕೆಟ್ಟತನನೋ ಮರ್ಯಾದೆ ಹೋಗುತ್ತೆ ಅಂತನಾದ್ರೂ ಅವ್ರು ಇಸ್ಕೊಂಡಿರೋ ದುಡ್ಡು ಅವಾಗ ಯಾವಾಗಲೇ ಇಸ್ಕೊಂಡು ಕೊಡ್ದಂಗೆ ಹಂಗೆ ಉಳಿಸ್ಕೊಂಡಿದ್ದ ದುಡ್ಡ ಈಗ್ಲಾದ್ರೂ ಕೊಡ್ತಾ ಇದಾರಲ್ಲ, ಹಾ ಅಷ್ಟೇ ಸಮಾಧಾನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.